ಹಿರಿಯರು ಅಂದು ಹಾಕಿದ ಸಣ್ಣ ಬೀಜವೊಂದು ಮೊಳಕೆಯೊಡೆದು ಗಿಡವಾಗಿ ಇಂದು ಮಹಾವೃಕ್ಷವಾಗಿ ಬೆಳೆದು ನಿಂತಿದೆ. ಲಕ್ಷಕ್ಕೂ ಅಧಿಕ ಮಂದಿಗೆ ಜ್ಞಾನದ ನೆರಳಾಗಿ ತನ್ನಡಿ ದಣಿವಾರಿಸಿಕೊಳ್ಳಲು ಅವಕಾಶ ನೀಡಿದೆ. ವರ್ಷದಿಂದ ವರ್ಷಕ್ಕೆ ಅಭಿವೃದ್ಧಿಯತ್ತ ಸಾಗುತ್ತಾ ಹಲವು ಸಾಧನೆಗಳನ್ನು ತನ್ನ ಮುಡಿಗೆ ಏರಿಸಿಕೊಳ್ಳುತ್ತಾ ಹಲವರಿಗೆ ಜ್ಞಾನದ ಬೆಳಕು ನೀಡ್ತಾ ಇದೆ ಗ್ರಾಮೀಣ ಪ್ರದೇಶವಾದ ಉಪ್ಪಿನಂಗಡಿಯಲ್ಲಿರುವ ಸರಕಾರಿ ಪದವಿ ಪೂರ್ವ ಕಾಲೇಜು ಎನ್ನುವ ಜ್ಞಾನ ಮಂದಿರ. ಸುಮಾರು 67 ವರ್ಷಗಳ ಇತಿಹಾಸ ಹೊಂದಿರುವ ಕಾಲೇಜಿಗೆ ಅದರದ್ದೇ ಆದ ಸಾಂಸ್ಕೃತಿಕ, ಭೌಗೋಳಿಕ, ಧಾರ್ಮಿಕ, ಭಾವೈಕ್ಯತಾ, ಶೈಕ್ಷಣಿಕ ಹಿರಿಮೆ ಇದೆ. uppinangady ಆಸುಪಾಸಿನ 3-4 ತಾಲೂಕುಗಳ ಆಸರೆಯ ಕೇಂದ್ರ ಬಿಂದುವಾಗಿ ಗ್ರಾಮೀಣ ಪ್ರದೇಶದ ಹಲವು ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳ ಬಾಳನ್ನ ಬೆಳಗಿಸಿದ ಜ್ಞಾನ ಮಂದಿರವಿದು. 2024-25ನೇ ಸಾಲಿನಲ್ಲಿ 804 ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾರ್ಜನೆಗೈದಿದ್ದಾರೆ, ಹಲವು ಸಾಧನೆಗಳನ್ನು ಮಾಡಿದ್ದಾರೆ. ಕಾಲೇಜಿನ ವಿಜ್ಞಾನ ವಿಭಾಗದಲ್ಲಿ 100%, ವಾಣಿಜ್ಯ ವಿಭಾಗದಲ್ಲಿ 95% ಮತ್ತು ಕಲಾ ವಿಭಾಗದಲ್ಲಿ 92% ಫಲಿತಾಂಶ ಇಲ್ಲಿ ದಾಖಲಾಗ್ತಾ ಇರೋದು ಪ್ರಶಂಸನೀಯವಾಗಿದೆ. ಉಪ್ಪಿನಂಗಡಿಯಲ್ಲಿ ಸುಸಜ್ಜಿತ ಮೊರಾರ್ಜಿ ದೇಸಾಯಿ ವಸತಿ ನಿಲಯವೂ ಇರುವುದರಿಂದ ದಕ್ಷಿಣ ಕನ್ನಡ ಜಿಲ್ಲೆಯ ಗಡಿ ಭಾಗವಾದ ಶಿರಾಡಿ ಸೇರಿದಂತೆ ಬೇರೆ ಜಿಲ್ಲೆಗಳ ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾರ್ಜನೆಗೆ ಬರ್ತಾ ಇದ್ದಾರೆ. ಪುತ್ತೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಅಶೋಕ್ ಕುಮಾರ್ ರೈಯವರ ವಿಶೇಷ ಮುತುವರ್ಜಿಯಿಂದಾಗಿ ಕಾಲೇಜಿಗೆ 3,60,000 ರೂಪಾಯಿ ಅನುದಾನ ಮಂಜೂರಾಗಿದ್ದು, ಇದರಲ್ಲಿ 4 ಮಹಡಿಗಳ ಕಟ್ಟಡ ನಿರ್ಮಾಣಗೊಂಡು 12 ತರಗತಿ ಕೊಠಡಿಗಳ ನಿರ್ಮಾಣವೂ ಆಗಿದೆ.
ಈ ಮೂಲಕ ತರಗತಿ ಕೋಣೆಗಳ ಕೊರತೆಯು ನೀಗಿದಂತಾಗಿದೆ. 4 ಮಹಡಿಗಳ ಸರಕಾರಿ ಕಾಲೇಜೊಂದು ಇರೋದು ಈ ಭಾಗದಲ್ಲಿ ಇದೇ ಮೊದಲು ಎನ್ನಬಹುದು. ಯಾವುದೇ ಖಾಸಗಿ ಕಾಲೇಜಿಗೆ ಕಡಿಮೆ ಇಲ್ಲದಂತೆ ಇಲ್ಲಿ ಶೈಕ್ಷಣಿಕ ವ್ಯವಸ್ಥೆ ವಿದ್ಯಾರ್ಥಿಗಳಿಗೆ ಲಭ್ಯವಾಗ್ತಾ ಇದ್ದು, ಸಿಇಟಿ, ನೀಟ್ ಕೋಚಿಂಗ್ ಅನ್ನ ಕೂಡ ನೀಡಲಾಗ್ತಾ ಇದೆ. ಈ ಮೂಲಕ ಗ್ರಾಮೀಣ ಪ್ರದೇಶದ ಬಡ ವಿದ್ಯಾರ್ಥಿಗಳು ಕೂಡ ಎಂಬಿಬಿಎಸ್ ತಾಂತ್ರಿಕ ಶಿಕ್ಷಣವನ್ನ ಪಡೆಯುವಂತಾಗಿದೆ. ಖಾಸಗಿ ಶಾಲೆಗಳಂತೆ ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳನ್ನ ಮಾತ್ರ ಇಲ್ಲಿ ದಾಖಲಾತಿ ಮಾಡಿಕೊಳ್ಳದೆ ಎಸ್ಎಸ್ಎಲ್ಸಿಯಲ್ಲಿ ತೇರ್ಗಡೆ ಹೊಂದಿದ ಪ್ರತಿಯೋರ್ವ ವಿದ್ಯಾರ್ಥಿಗಳನ್ನು ಕೂಡ ಇಲ್ಲಿ ದಾಖಲಾತಿ ಮಾಡಿಕೊಂಡು ಶಿಲೆಗಳನ್ನ ಸುಂದರ ಶಿಲ್ಪಗಳನ್ನಾಗಿ ರೂಪಿಸಿ ತಮ್ಮ ಸಾಧಕರನ್ನಾಗಿಸುವ ಕಾರ್ಯ ನಡೀತಾ ಇದೆ.
ಈ ಸಂಸ್ಥೆಯಲ್ಲಿ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಸಾಕಷ್ಟು ಪ್ರಮಾಣದಲ್ಲಿ ಬರ್ತಾರೆ. ಬೀಡಿ ಕಟ್ಟುವವರು, ಕೂಲಿ ಕಾರ್ಮಿಕರ ಮಕ್ಕಳು ಕೂಡ ಬಹಳಷ್ಟು ಸಂಖ್ಯೆಯಲ್ಲಿ ಇದ್ದಾರೆ. ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದ ಬಹಳಷ್ಟು ವಿದ್ಯಾರ್ಥಿಗಳು ಈ ಸಂಸ್ಥೆಗೆ ಬರುವಂಥದ್ದನ್ನು ಕಾಣ್ತೇವೆ. ಉತ್ತಮವಾದಂಥ ಒಂದು ಫಲಿತಾಂಶ ಈ ಸಂಸ್ಥೆಯಲ್ಲಿ ಯಾವತ್ತೂ ಕೂಡ ಬಂದಿದೆ. ಎಬೌವ್ 95%, 98%, ಒಂದು ರ್ಯಾಂಕ್ ಕೂಡ 7ನೇ ರ್ಯಾಂಕ್, ರಾಜ್ಯ ಮಟ್ಟದಲ್ಲಿ 7th rank ಕೂಡ ಕಾಮರ್ಸ್ ಸೆಕ್ಷನಲ್ಲಿ ಈ ಸಂಸ್ಥೆಗೆ ಈಗಾಗಲೇ ಬಂದಿದೆ. ಸೈನ್ಸ್ ವಿಭಾಗ ಕೂಡ ತುಂಬ ಚೆನ್ನಾಗಿ ನಡೀತಾ ಇದೆ. ಆರ್ಟ್ಸ್ ಕಾಮರ್ಸ್ ವಿಭಾಗದಲ್ಲಿ ಕೂಡ ಉತ್ತಮವಾದಂಥ ಒಂದು ಫಲಿತಾಂಶ ಬಂದಿದೆ. ಒಂದು ಸುಸಜ್ಜಿತವಾದಂಥ 12 ಕೊಠಡಿಗಳ ಒಂದು ಕಟ್ಟಡ ಈ ಒಂದು ಕಾಲೇಜಿನಲ್ಲಿ ನಿರ್ಮಾಣವಾಗಿದೆ. ಇದರಿಂದ ವಿದ್ಯಾರ್ಥಿಗಳಿಗೆ ಉತ್ತಮವಾದಂಥ ಮೂಲಭೂತ ಸೌಕರ್ಯ ಸಿಕ್ಕಂತಾಗಿದೆ. ಕುಡಿಯೋ ನೀರು, ಲೈಬ್ರರಿ, ಹಾಗೆಯೇ ಕಂಪ್ಯೂಟರ್ ಕೋರ್ಸ್ಗಳು ಕೂಡ ಇಲ್ಲಿ ಲಭ್ಯ ಇರುವಂಥದ್ದನ್ನು ನಾವು ಗಮನಿಸ್ಬೋದು. ಉತ್ತಮವಾದಂಥ ಒಂದು ಸಂಸ್ಥೆ ಈ ಗ್ರಾಮೀಣ ಭಾಗದಲ್ಲಿ ಇದೆ ಅಂತ ಹೇಳ್ಕೊಳ್ಳಿಕ್ಕೆ ತುಂಬ ಸಂತೋಷ ಆಗ್ತದೆ.
ನಾನು ಈ ಒಂದು ಕಾಲೇಜಿಗೆ ಸೇರಿ ಆಲ್ಮೋಸ್ಟ್ ಈಗ 5 ವರ್ಷ ಆಯಿತು. ನನ್ನ ಸಬ್ಜೆಕ್ಟು ಮ್ಯಾಥಮೆಟಿಕ್ಸ್. ನಾನು ಬಂದಾಗಿಂದ ಈಗ 5 ವರ್ಷದಲ್ಲಿ ತುಂಬ ಸಹ ಬಹಳಷ್ಟು ಇಂಪ್ರೂವ್ಮೆಂಟ್ ನಾನು ನೋಡಿದ್ದೇನೆ. ಕಾಲೇಜಲ್ಲಿ ಸ್ಟೂಡೆಂಟ್ಸ್ ಬರೋರು ಸಹ ತುಂಬ ಇಂಟೆಲಿಜೆಂಟ್ ಆಗಿದ್ದಾರೆ. ಕೆಲವು ದೊಡ್ಡ ಮಕ್ಕಳು ಬಂದರೂ ಸಹ ತುಂಬ ಇಂಪ್ರೂವ್ಮೆಂಟ್ ಅವರೆಲ್ಲ ಆಗಿರ್ತಕ್ಕಂಥ ಚೇಂಜಸ್ ತುಂಬ ನೋಡಿದ್ದೇನೆ. ಕಾಲೇಜ್ ಇಂಪ್ರೂವ್ಮೆಂಟು ಸಹ ಭಾಳ ಚೆನ್ನಾಗಾಗಿದೆ. ಸೊ ನಮ್ಮ ರಿಸಲ್ಟ್ ಹಾಗೆ ನೋಡ್ರೆ ಎವ್ರಿ ಇಯರ್ ನಾವು 100% ರಿಸಲ್ಟ್ ಕೊಡ್ತಿದ್ದೇವೆ. ಆಲ್ಮೋಸ್ಟ್ 100%, ಕೆಲವು 99, 98 ಈ ಒಂದು ಇದರಲ್ಲೇ ಬರ್ತಾ ಇದೆ. ಸೊ ನಾವು the college is improving more. I am so happy. I am proud to say this is my college ಅಂತ. ನಾವು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆಲ್ಲ CET ಎಲ್ಲ ಕೋಚಿಂಗ್ ಎಲ್ಲ ಕೊಡ್ತಾ ಇದ್ದೀವಿ. ಆಮೇಲೆ ಮೋರ್ ಓವರ್ ನಮ್ಮ ಕಾಲೇಜಲ್ಲಿ ಲೈಬ್ರರಿ ಒಳ್ಳೆ ಫೆಸಿಲಿಟಿ ಇದೆ. ನಾವು ಎವ್ರಿ ಇಯರ್ ನಾವು ಕಾಲೇಜಿಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಅಂತಲೇ ನಾವು ಬೇರೆ ಬುಕ್ಸ್ ಎಲ್ಲ ಪರ್ಚೇಸ್ ಮಾಡ್ತಿದ್ದೀವಿ. Even students also referring that one more. So ನಮ್ಮ ಕಾಲೇಜಲ್ಲಿ ಸುಮಾರು ಜನ ಗೌರ್ಮೆಂಟ್ ಕಾಲೇಜ್ ಆದರೂ ಕೂಡ ಗೌರ್ಮೆಂಟ್ ಜಾಬ್ ತೊಗೊಂಡಿರ್ತಕ್ಕಂಥ ಸ್ಟೂಡೆಂಟ್ಸು ಬಹಳಷ್ಟು ಉದಾಹರಣೆಗಳು ಇದ್ದಾವೆ ನಮ್ಮ ಕಾಲೇಜಲ್ಲಿ.
ಪ್ರತಿ ವರ್ಷವೂ ಕೂಡ ನಮ್ಮ ವಿದ್ಯಾರ್ಥಿಗಳ ಒಂದು ಶೈಕ್ಷಣಿಕ ಮಟ್ಟ ಹೆಚ್ಚುತ್ತಾ ಬರ್ತಿರುವುದನ್ನು ನಾವು ಗಮನಿಸ್ಬೋದಾಗಿದೆ. ಅದು ನಮ್ಮ ಫಲಿತಾಂಶದಲ್ಲಿ ನಾವು ಅದನ್ನು ಗುರುತಿಸ್ಬೋದಾಗಿದೆ. ಹಾಗೆ ನಮ್ಮ ಸಂಸ್ಥೆಯು ಕೂಡ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಯ ಕಡೆ ಒಂದು ಕಾರ್ಯಯೋಜನೆಯನ್ನು ರೂಪಿಸಿಕೊಂಡು ನಾವು ಆ ನಿಟ್ಟಿನಲ್ಲಿ ನಮ್ಮೆಲ್ಲ ಸಹೋದ್ಯೋಗಿಗಳು ನಾವು ದುಡಿತಿರುವುದನ್ನು ನಾನು ಈ ಗಮನಕ್ಕೆ ದುಡಿತಿರುವುದನ್ನು ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಹಾಗೆ ನಾನು ರಾಜ್ಯಶಾಸ್ತ್ರದ ವಿಷಯದ ಜೊತೆಗೆ ಹೆಚ್ಚುವರಿಯಾಗಿ NSS ಘಟಕದ ಸ್ವಯಂ ಏನು ಕಾರ್ಯಕ್ರಮ ಅಧಿಕಾರಿಯಾಗಿ ನಾನು ಕಾರ್ಯವನ್ನು ನಿರ್ವಹಿಸ್ಕೊಂಡು ಹೋಗ್ತಾ ಇದ್ದೀನಿ. ಅದರ ಜೊತೆಗೆ ELCಯ ಜವಾಬ್ದಾರಿಯನ್ನು ಕೂಡ ನಾನು ನಿರ್ವಹಿಸ್ಕೊಂಡು ಹೋಗ್ತಾ ಇದ್ದೀನಿ. ಅಂದರೆ ಎಲೆಕ್ಷನ್ ಲಿಟ್ರಸಿ ಕ್ಲಬ್ನ ಒಂದು ವ್ಯವಸ್ಥಾಪಕನಾಗಿ ನಾನು ಈ ಸಂಸ್ಥೆಯಲ್ಲಿ ಅದರ ಹೆಚ್ಚುವರಿ ಜವಾಬ್ದಾರಿಯನ್ನು ಕೂಡ ನಿರ್ವಹಿಸ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ನಮ್ಮ ಗ್ರಾಮೀಣ ಪ್ರದೇಶದ ಈ ಒಂದು ಸಂಸ್ಥೆ ಹೆಚ್ಚು ಉತ್ತಮ ರೀತಿಯಲ್ಲಿ ಅಭಿವೃದ್ಧಿ ಹೊಂದುವುದರ ಜೊತೆಗೆ ಎಲ್ಲರ ಗಮನವನ್ನು ಸೆಳೆಯುತ್ತಾ ಇರುವುದು ನಮಗೆಲ್ಲರಿಗೂ ಖುಷಿ ತರುವಂತಹ ವಿಚಾರ ಅಂತೇಳಿ ನಾನು.
ವಿದ್ಯಾರ್ಥಿಗಳ ಶಿಸ್ತು ದಿನೇ ದಿನೇ ಸುಧಾರಿಸ್ತಾ ಇದೆ, ಚೆನ್ನಾಗಿದೆ. ನಮಗೆ ಬಿಲ್ಡಿಂಗ್ಗಳು ಇರಲಿಲ್ಲ, ಆಗ ಸೋರ್ತಾ ಇತ್ತು, ಬೇರೆ ಬೇರೆ ಕ್ರಮಗಳಿಂದ ನಾವು ಅನುಭವಿಸ್ತಾ ಇದ್ದೇವೆ ಅದನ್ನು. ಆದರೆ ಈಗ ಸುಸಜ್ಜಿತವಾದ ಕಟ್ಟಡ ಈ ವರ್ಷ ತಲೆ ಎತ್ತಿ ನಿಂತಿದೆ. ಗ್ರಾಮೀಣ ಭಾಗದ ಮಕ್ಕಳು ಇಲ್ಲಿ ಬರ್ತಾ ಇದ್ದಾರೆ. ಊಟಕ್ಕೂ ತುಂಬ ಕಷ್ಟಗಳಿರುವಂತಹ ಮಕ್ಕಳೇ ಬರ್ತಾ ಇರೋದು. ಆದರೆ ಇಲ್ಲಿ ಬಂದು ಎಲ್ಲ ವ್ಯವಸ್ಥೆಗಳನ್ನು ಮೆಟ್ಟಿ ನಿಂತು ಸುಧಾರಿಸಿ ತುಂಬ ಮಕ್ಕಳು ರ್ಯಾಂಕ್ ತಕ್ಕೊಳ್ತಾನೋ, ಉತ್ತಮ ಅಂಕಗಳನ್ನು ತಕ್ಕೊಳ್ತಾನೋ, ಅನೇಕ ಹುದ್ದೆಗಳಲ್ಲಿ ಮಿಂಚುತ್ತಾ ಇದ್ದಾರೆ. ಅದೊಂದು ಹೆಮ್ಮೆಯ ವಿಷಯ.
ಅದರ ಜೊತೆಗೆ ಇಲ್ಲಿ ಕೇವಲ ಪಠ್ಯಕ್ಕೆ ಮಾತ್ರ ಆದ್ಯತೆ ನೀಡದೆ ಪಠ್ಯೇತರ ಚಟುವಟಿಕೆಗಳಿಗೂ ಆದ್ಯತೆ ನೀಡಲಾಗ್ತಾ ಇದೆ. ವಿದ್ಯಾರ್ಥಿಗಳಲ್ಲಿ ಸೇವಾ ಮನೋಭಾವನೆಯನ್ನ ಪುಷ್ಟೀಕರಿಸಲು ರಾಷ್ಟ್ರೀಯ ಸೇವಾ ಯೋಜನೆ, ದೈಹಿಕ ಹಾಗೂ ಮಾನಸಿಕ ಸ್ವಾಸ್ಥ್ಯವನ್ನ ಕಾಯ್ದಿರಿಸಲು ಸ್ವಚ್ಛತೆ, ಪ್ರಥಮ ಚಿಕಿತ್ಸೆ, ಮಹಿಳಾ ಸುರಕ್ಷತೆ, ಆರೋಗ್ಯಕ್ಕೆ ಸಂಬಂಧಿಸಿದ ಹಲವು ಕಾರ್ಯಾಗಾರಗಳು ಸರಣಿಯಲ್ಲಿ ನಡೀತಾ ಇದೆ. ಇದರೊಂದಿಗೆ ಕ್ರೀಡೆಗೂ ಪ್ರೋತ್ಸಾಹ ನೀಡುವ ಕೆಲಸಗಳಾಗ್ತಾ ಇದ್ದು, ಎಲ್ಲ ಪದವಿ ಪೂರ್ವ ಕಾಲೇಜುಗಳಿಗೆ ಮಾದರಿಯಾಗಿ ಅಂತರ್ ತರಗತಿ ಮಟ್ಟದ ಮ್ಯಾಟ್ ಕಬಡ್ಡಿಯನ್ನು ಕೂಡ ಆಯೋಜಿಸಿ ಇತಿಹಾಸ ಸೃಷ್ಟಿಸಿದ ಹಿರಿಮೆ ಈ ಕಾಲೇಜಿಗಿದೆ. ಉತ್ತಮ ಮಾರ್ಗದರ್ಶನ ನೀಡುವ ಕಾಲೇಜು ಅಭಿವೃದ್ಧಿ ಸಮಿತಿ, ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಹೋಗುವ ಪ್ರಾಂಶುಪಾಲರು ಹಾಗೂ ನುರಿತ ಉಪನ್ಯಾಸಕ ವೃಂದ ಇಲ್ಲಿ ಇರುವುದರಿಂದಲೇ ಸರ್ಕಾರಿ ಕಾಲೇಜೊಂದು ಈ ಮಟ್ಟಕ್ಕೆ ಬೆಳೆಯುವುದು ಸಾಧ್ಯವಾಗಿದೆ.
ನಮ್ಮ ಸಂಸ್ಥೆಯು ಸುಮಾರು ಇತಿಹಾಸವನ್ನು ಪಡೆದಿದೆ. ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ಸುಮಾರು 4 ತಾಲೂಕುಗಳ ಟಚ್ ಇದೆ. 4 ತಾಲೂಕುಗಳಿಂದ ನಮ್ಮ ಸಂಸ್ಥೆಗೆ ಗ್ರಾಮೀಣ ವಿದ್ಯಾರ್ಥಿಗಳು ಬರ್ತಾರೆ. ನಮ್ಮ ಈ ಸಂಸ್ಥೆಯಲ್ಲಿ ಸುಮಾರು 800ಕ್ಕಿಂತಲೂ ಅಧಿಕ ವಿದ್ಯಾರ್ಥಿಗಳು ವಿದ್ಯಾರ್ಜನೆ ಮಾಡ್ತಾ ಇದ್ದಾರೆ. ನಮ್ಮ ಸಂಸ್ಥೆಯಲ್ಲಿ ಅದು ಕ್ರೀಡೆ ಆಗಿರ್ಬೋದು, ಸಾಹಿತ್ಯ ಆಗಿರ್ಬೋದು, ಶೈಕ್ಷಣಿಕ ಆಗಿರ್ಬೋದು, ಎಲ್ಲ ಕ್ಷೇತ್ರಗಳಲ್ಲಿ ಅತ್ಯುತ್ತಮವಾದಂತಹ ಪ್ರಾಶಸ್ತ್ಯವನ್ನು ನಾವು ಕೊಡ್ತಾ ಇದ್ದೇವೆ. ನಮ್ಮ ಸಂಸ್ಥೆಯು ಅತ್ಯುತ್ತಮವಾದಂತಹ ನುರಿತ ತಮ್ಮ ಮಕ್ಕಳ ಹಾಗೆ ಕಂಡುಕೊಳ್ಳುವಂತಹ ಉಪನ್ಯಾಸಕ ಬೋಧಕೇತರ ವೃಂದದವರನ್ನು ನಮ್ಮ ಸಂಸ್ಥೆಯು ಒಳಗೊಂಡಿದೆ. ನಮ್ಮ ಸಂಸ್ಥೆಗೆ ಅತ್ಯುತ್ತಮವಾದ ಮಾರ್ಗದರ್ಶನ ಮಾಡುವಂತಹ ಕಾಲೇಜಿನ ಅಭಿವೃದ್ಧಿ ಸಮಿತಿ ಇದೆ. ಆ ಅಭಿವೃದ್ಧಿ ಸಮಿತಿಯ ಸಹಕಾರ ಇದೆ, ಊರವರ ಸಹಕಾರ ಇದೆ, ಹಳೆ ವಿದ್ಯಾರ್ಥಿಗಳ ಸಹಕಾರ ಇದೆ. ಇವರೆಲ್ಲರ ಸಹಕಾರದಿಂದ ನಮ್ಮ ಸಂಸ್ಥೆ ಇವತ್ತು ಇಡೀ ರಾಜ್ಯದಲ್ಲಿ ಗುರುತಿಸಿಕೊಳ್ಳುವಂಥ ಒಂದು ಸಂಸ್ಥೆಯಾಗಿರುವಂಥದ್ದು ನಮ್ಮ ಊರಿಗೆ, ನಮಗೆಲ್ಲರಿಗೂ ಹೆಮ್ಮೆ ಎನಿಸಿದೆ. ನಮ್ಮ ಸಂಸ್ಥೆ ಕಳೆದ ಸಾಲಿನಲ್ಲಿ ರಾಜ್ಯಕ್ಕೆ ಒಂದು ಮಾದರಿಯಾದಂಥ ಒಂದು ರ್ಯಾಂಕನ್ನು ಪಡೆದಿದೆ. ಇದು ನಮಗೆ ಹೆಮ್ಮೆ ಅನಿಸ್ತದೆ. ರಾಜ್ಯಕ್ಕೆ ನಮ್ಮ ಸಂಸ್ಥೆಯ ವಿದ್ಯಾರ್ಥಿ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲೇ ನಮ್ಮ ಕಾಲೇಜು ಪ್ರಥಮ ರ್ಯಾಂಕ್ ಕಾಮರ್ಸ್ ವಿಭಾಗದಲ್ಲಿ ರೈನಾಜ್ ಎನ್ನುವಂಥ ವಿದ್ಯಾರ್ಥಿ ಎನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ನಮ್ಮ ಸಂಸ್ಥೆಯಲ್ಲಿ ಆರ್ಟ್ಸ್ ಮತ್ತು ಕಾಮರ್ಸ್ ಮತ್ತು ವಿಜ್ಞಾನ ವಿಭಾಗ, ಈ ಮೂರು ವಿಭಾಗಗಳಿವೆ. ಇಲ್ಲಿ ಕಂಪ್ಯೂಟರ್ ಸೈನ್ಸ್, ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಕಂಪ್ಯೂಟರ್ ಸೈನ್ಸಿನ ಒಂದು ಕೋರ್ಸ್ ಇದೆ. ಅದೇ ರೀತಿ ಆಟೋಮೊಬೈಲ್ ಕೋರ್ಸ್ಗಳಿದೆ. ಹಾಗೆ ಈ ವರ್ಷ ಎಲ್ಲರ ಬೇಡಿಕೆಯಂತೆ ಮತ್ತು ಸಾರ್ವಜನಿಕರ ಬಹಳ ಒತ್ತಾಯದಂತೆ ನಮ್ಮಲ್ಲಿ ಸ್ಟ್ಯಾಟಿಸ್ಟಿಕ್ ಮತ್ತು ಮನಃಶಾಸ್ತ್ರ, ಸೈಕಾಲಜಿ, ಈ ಎರಡು ಸಬ್ಜೆಕ್ಟ್ಗಳನ್ನು ನಾವು ಆರಂಭಿಸಬೇಕು ಅಂತ ನಮ್ಮ ಮೀಟಿಂಗ್ನಲ್ಲಿ ನಾವು ತೀರ್ಮಾನ ಮಾಡಿದೆವು. ಅದನ್ನು ಈಗಾಗಲೇ ನಾವು ಡಿಪಾರ್ಟ್ಮೆಂಟಿಗೆ ನಾವು ಅನುಮತಿಯನ್ನು ಕಳಿಸಿದ್ದೇವೆ. ಆ ನಿಟ್ಟಿನಲ್ಲಿ ಎರಡು ಹೊಸ ಕೋರ್ಸ್ಗಳು ಬರುವ ವರ್ಷದಿಂದ ನಮ್ಮ ಸಂಸ್ಥೆಯಲ್ಲಿ ಪರಿಚಯಿಸ್ತಾ ಇದ್ದೇವೆ. ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಇದು ಬಹಳ ಅನುಕೂಲವಾದಂಥ ಎರಡು ಕೋರ್ಸ್ಗಳಾಗಿದೆ. ಇದನ್ನು ನಾವು ಖಂಡಿತವಾಗಿ ಬರುವ ವರ್ಷದಿಂದ ನಾವು ಆರಂಭಿಸ್ತೇವೆ. ನಾವು ಈಗಾಗಲೇ ಪರ್ಮಿಷನ್ ಬರೆದಿದ್ದೇವೆ. ಹಾಗೆ ನಮ್ಮ ಕಾಲೇಜಿನ ರಿಸಲ್ಟ್ ಪ್ರತಿ ವರ್ಷವೂ ವಿಜ್ಞಾನ ವಿಭಾಗದಲ್ಲಿ 100%, ಅಂದರೆ 80-90 ಮಕ್ಕಳು ಒಂದು ಕ್ಲಾಸಲ್ಲಿ ಇದ್ದರೆ 100% ರಿಸಲ್ಟನ್ನು ನಾವು ವಿಜ್ಞಾನ ವಿಭಾಗದಲ್ಲಿ ತರುವುದಿದ್ದರೆ, 98-99% ನಾವು ಕಾಮರ್ಸ್ ವಿಭಾಗದಲ್ಲಿ ತರುವುದಿದ್ದರೆ, 95, 96, 97 ಸರಾಸರಿ ಫಲಿತಾಂಶವನ್ನು ನಾವು ಆರ್ಟ್ಸ್ ವಿಭಾಗದಲ್ಲಿ ತರುವುದಿದ್ದರೆ, ಪ್ರತಿಯೊಂದು ವಿಭಾಗದಲ್ಲಿ ನಾವು ಇಡೀ ರಾಜ್ಯಕ್ಕೆ ಮಾದರಿಯಾಗಿ ನಮ್ಮ ಸಂಸ್ಥೆಯಲ್ಲಿ ಫಲಿತಾಂಶವನ್ನು ನಾವು ತಂದುಕೊಡ್ತಾ ಇದ್ದೇವೆ. ಅದೇ ರೀತಿ ಕ್ರೀಡೆಗೂ ನಾವು ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಡ್ತಾ ಇದ್ದೇವೆ. ಗ್ರಾಮೀಣ ಆಟಗಳಾದಂಥ ಕಬಡ್ಡಿಗೆ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಟ್ಟ ಕಾರಣ ಕಳೆದ 2 ವರ್ಷದಲ್ಲಿ ನಾವು ಪ್ರೋ ಕಬಡ್ಡಿಗೆ ಆಯ್ಕೆಯಾಗಿರುವಂಥ ವಿದ್ಯಾರ್ಥಿಗಳು ನಮ್ಮ ಹಳೆ ವಿದ್ಯಾರ್ಥಿಗಳಿದ್ದಾರೆ ಎನ್ನುವಂಥದ್ದನ್ನು ಸಹ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಸಂಸ್ಥೆಯಲ್ಲಿ ಸಾಹಿತ್ಯಕ್ಕೂ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆಯ ಅತ್ಯುತ್ತಮವಾದಂಥ ಸಾಧನೆಯನ್ನು ಮಾಡ್ತಾ ಇದೆ. ಅದು ಶೈಕ್ಷಣಿಕ, ಸಾಹಿತ್ಯ ಮತ್ತು ಕ್ರೀಡಾ ರಂಗದಲ್ಲೂ ಸಹ ನಮ್ಮ ಸಂಸ್ಥೆ ರಾಜ್ಯಕ್ಕೆ ಮಾದರಿಯಾಗಿದೆ. ಇದಕ್ಕೆ ಕಾರಣಕರ್ತರಾದಂಥ ಎಲ್ಲ ಕಾರ್ಯಾಧ್ಯಕ್ಷರು, ಅಧ್ಯಕ್ಷರಾದಂಥ ಮಾನ್ಯ ಶಾಸಕರು, ಕಾರ್ಯಾಧ್ಯಕ್ಷರು ಹಾಗೂ ಎಲ್ಲ ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರಿದ್ದಾರೆ, ಊರವರಿದ್ದಾರೆ, ಎಲ್ಲ ಹಳೆ ವಿದ್ಯಾರ್ಥಿಗಳಿದ್ದಾರೆ, ನಮ್ಮ ಸಂಸ್ಥೆ ವಿದ್ಯಾರ್ಥಿಗಳು, ಎಲ್ಲ ಉಪನ್ಯಾಸಕ ವೃಂದದವರೆಲ್ಲ ಸೇರಿ ನಾವು ಈ ಕಾಲೇಜನ್ನು ಬೆಳೆಸಿದ್ದೇವೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
ಹೀಗೆ ದಿನದಿಂದ ದಿನಕ್ಕೆ ಅಭಿವೃದ್ಧಿ ಹೊಂದುತ್ತಾ ಸಾಗ್ತಾ ಇರುವ ಕಾಲೇಜಿಗೊಂದು ಆವರಣ ಗೋಡೆಯ ಅಗತ್ಯತೆ ಇದೆ. ಬೆಂಚ್ ಡೆಸ್ಕ್ಗಳ ಅವಶ್ಯಕತೆಯೂ ಇದೆ. ಇವುಗಳಿಗೆಲ್ಲ ದಾನಿಗಳ ಮೊರೆ ಹೋಗಲು ನಿರ್ಧಾರ ತಳೆಯಲಾಗಿದೆ. ಅದಲ್ಲದೆ ಮುಂದಿನ ದಿನಗಳಲ್ಲಿ ಈ ಕಾಲೇಜನ್ನ ಪ್ಲಾಸ್ಟಿಕ್ ಮುಕ್ತ ಕ್ಯಾಂಪಸ್ ಅನ್ನ ನಿರ್ಮಿಸುವ ಯೋಜನೆ ಇದ್ದು, ಇದರೊಂದಿಗೆ ಪ್ರತಿ ವಿದ್ಯಾರ್ಥಿಯು ಹುಟ್ಟುಹಬ್ಬಕ್ಕೆ ಒಂದು ಗಿಡವನ್ನ ನೆಡುವ ಮೂಲಕ ಗ್ರೀನ್ ಕ್ಯಾಂಪಸ್ ಅನ್ನ ನಿರ್ಮಾಣ ಮಾಡುವ ಪರಿಕಲ್ಪನೆಯು ಕಾಲೇಜು ಅಭಿವೃದ್ಧಿ ಸಮಿತಿ ಹಾಗೂ ಪ್ರಾಂಶುಪಾಲರು ಜೊತೆಗೆ ಉಪನ್ಯಾಸಕರ ತಂಡದಲ್ಲಿದೆ.
ನಮ್ಮ uppinangady ಸರಕಾರಿ ಪದವಿ ಪೂರ್ವ ಕಾಲೇಜು ಅಂತ ಹೇಳಿದರೆ ಪುತ್ತೂರು ತಾಲೂಕಿನಲ್ಲಿ ಪುತ್ತೂರು ಜೂನಿಯರ್ ಕಾಲೇಜು ಕೊಂಬೆಟ್ಟು ಬಿಟ್ಟರೆ ಎರಡನೇ ದೊಡ್ಡ ಕಾಲೇಜು ನಮ್ಮದು uppinangady ಕಾಲೇಜು ಅಂತೇಳಿ ಹೇಳ್ಬೋದು. ವಿದ್ಯಾರ್ಥಿಗಳ ಸಂಖ್ಯೆಯಲ್ಲಿ ಕೂಡ ಹಾಗೆ ಪುತ್ತೂರು ಕಾಲೇಜನ್ನು ಬಿಟ್ಟರೆ ಎರಡನೇ ಅತಿ ಹೆಚ್ಚು ಮಕ್ಕಳನ್ನು ಹೊಂದಿರುವಂಥ ಕಾಲೇಜು ನಮ್ಮ ಪದವಿ ಪೂರ್ವ ಕಾಲೇಜು. ಇಲ್ಲಿ ಗ್ರಾಮೀಣ ಪ್ರದೇಶದಿಂದ ತುಂಬ ಕಡೆಯಿಂದ ನಮ್ಮ ಮಕ್ಕಳು uppinangady ಕಾಲೇಜಿಗೆ ಬರ್ತಾರೆ. ಅದು ಕೂಡ ಇತ್ತೀಚಿನ ಕೆಲವು ವರ್ಷಗಳಲ್ಲಿ ನಮ್ಮ ಕಾಲೇಜಿನ ಗುಣಮಟ್ಟ, ಮಕ್ಕಳ ಶೈಕ್ಷಣಿಕ ಯಾವ ರೀತಿಯಲ್ಲಿ ಅವರು ಅಭಿವೃದ್ಧಿಯನ್ನು ಹೊಂದ್ತಾ ಇದ್ದಾರೆ ಅಂತ ಹೇಳೋದನ್ನು ಗಮನಿಸಿದ ಊರಿನವರು ಹೆಚ್ಚಿನ ನಮ್ಮ ಹತ್ತಿರದ ಗ್ರಾಮಗಳಿಂದ ಎಲ್ಲ ಕಡೆಗಳಿಂದ ಕೂಡ ಅಲ್ಲಿ ಕಾಲೇಜುಗಳು, ಖಾಸಗಿ ಕಾಲೇಜುಗಳು ಇದ್ದರೂ ಕೂಡ ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಒಂದು ಒಳ್ಳೆಯ ಶಿಕ್ಷಣ ಸಿಗ್ತದೆ ಅಂತ ಹೇಳುವ ದೃಷ್ಟಿಯಲ್ಲಿ ಅತ್ಯಂತ ಹೆಚ್ಚು ಮಕ್ಕಳು ನಮ್ಮಲ್ಲಿ ದಾಖಲಾತಿ ಕಳೆದ ಕೆಲವು ವರ್ಷಗಳಿಂದ ಇಲ್ಲಿ ಆರಂಭಗೊಂಡಿದೆ. ಅದಕ್ಕೆ ಮುಖ್ಯ ಕಾರಣ ಏನು ಅಂತ ಹೇಳಿದರೆ ಇಲ್ಲಿಯ ಕಾಲೇಜಿನ ಶಿಕ್ಷಕ ವೃಂದ, ಇಲ್ಲಿಯ ಪ್ರಾಂಶುಪಾಲರಾಗಿರಲಿ, ಇಲ್ಲಿಯ ಉಪನ್ಯಾಸಕ ವೃಂದದವರಾಗಿರಲಿ, ಒಂದು ಒಳ್ಳೆಯ ರೀತಿಯ ಒಂದು ಒಳ್ಳೆಯ ಸಂಬಂಧವನ್ನು ಇಟ್ಟುಕೊಂಡು ಮಕ್ಕಳನ್ನು ತಮ್ಮ ಸ್ವಂತ ಮಕ್ಕಳ ಹಾಗೆ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಒಳ್ಳೆಯ ಸಂಬಂಧವನ್ನು ಇಟ್ಟುಕೊಂಡಿದ್ದಾರೆ. ಈ CET ಮತ್ತು ನೀಟ್ ತರಬೇತಿ ಕೊಡುವಂಥ ವ್ಯವಸ್ಥೆಗಳು ಖಾಸಗಿ ಕಾಲೇಜುಗಳಲ್ಲಿ ಮಾತ್ರ ಇರುವಂಥದ್ದು. ಆದರೆ ಕಳೆದ ಒಂದೆರಡು ವರ್ಷಗಳಿಂದ ನಾವು ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಕೂಡ ಆ ಒಂದು ತರಬೇತಿಯನ್ನು ಕೊಡುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದು ಕೂಡ ಮಕ್ಕಳ ಶೈಕ್ಷಣಿಕ ಆ ಪ್ರಗತಿಗೆ ಒಂದು ದೊಡ್ಡ ಪರಿಣಾಮ ಬೀರಿದೆ ಅಂತ ಹೇಳುವುದನ್ನು ಕೂಡ ನಾವು ಗಮನಿಸಿದ್ದೇವೆ. ಮತ್ತು ಇಲ್ಲಿಯ ನಮ್ಮ ವಿದ್ಯಾರ್ಥಿಗಳು ಹೇಗೆ ಅಂತ ಹೇಳಿದರೆ ಒಳ್ಳೆಯ ವಿದ್ಯಾರ್ಥಿಗಳು. ನಮ್ಮ ಶಾಲೆಯಲ್ಲಿ ಕಳೆದ ಕೆಲವು ವರ್ಷಗಳಿಂದ ಯಾವುದೇ ರೀತಿಯ ಯಾವುದೇ ಮಕ್ಕಳ ಸಾಮಾನ್ಯವಾಗಿ ಕಾಲೇಜುಗಳಲ್ಲಿ ಸಣ್ಣ ಪುಟ್ಟ ಗೊಂದಲಗಳಿರ್ತದೆ, ಆದರೆ ನಮಗೆ ಇಲ್ಲಿ ಯಾವುದೇ ರೀತಿಯ ಗೊಂದಲಗಳು ಕೂಡ ಇಲ್ಲದೆ ನಮ್ಮ CDCಯ ಒಂದು ಒಳ್ಳೆಯ CDCಯನ್ನು ಕೂಡ ನಮ್ಮ ಶಾಸಕರು ಮಾಡಿಕೊಟ್ಟಿದ್ದಾರೆ. ನಾವು ಊರವರನ್ನು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಯಾವುದೇ ಸಂದರ್ಭಗಳಲ್ಲಿ ಕೂಡ ನಮ್ಮ uppinangady ಯ ಪರಿಸರದ ಊರಿನವರು ಎಲ್ಲರೂ ಕೂಡ ಏನು ನಮ್ಮ ಸಮಸ್ಯೆ ಬಂದಾಗ ಕೂಡ ನಮ್ಮ ಈ ಶಾಲೆಗೆ ಒಂದು ಸಹಕಾರ ಕೊಡುವ ಮೂಲಕ ಇಲ್ಲಿ ಯಾವುದೇ ಸಮಸ್ಯೆ ಇಲ್ಲದಾಗೆ ನಮಗೆ ಒಂದು ಸಹಕಾರವನ್ನು ಕೊಡ್ತಾ ಇದ್ದಾರೆ. ಕಳೆದ ಒಂದೆರಡು ವರ್ಷಗಳ ಮೊದಲು ಇಲ್ಲಿ ನಮಗೆ ಕೊಠಡಿಯ ಭಾಳ ದೊಡ್ಡ ಸಮಸ್ಯೆ ಇತ್ತು. ಮಕ್ಕಳ ಸಂಖ್ಯೆ ಜಾಸ್ತಿ ಆದಾಗೆ ನಮಗೆ ಇಲ್ಲಿ ಏನಾಗ್ತದೆ ಅಂತ ಹೇಳಿದರೆ ಕೊಠಡಿಗಳು ಸಾಕಾಗೋದಿಲ್ಲ. ಆ ಸಂದರ್ಭದಲ್ಲಿ ಇದಕ್ಕಿಂತ ಮೊದಲು ಇದರ ಮೊದಲು ಇಲ್ಲಿ ಯಾರು ಶಾಸಕರಾಗಿದ್ದರೋ ಅವರು ಆ ಸಂದರ್ಭಗಳಲ್ಲಿ ಕೂಡ ಈ ಕಾಲೇಜಿನ ಬೆಳವಣಿಗೆಗಳಿಗೆ ಸ್ಪಂದಿಸಿದ್ದಾರೆ. ಅದೇ ಪ್ರಕಾರ ಈ ಸಲ ಕಳೆದ ಸಾಲಿನಲ್ಲಿ ನಮ್ಮ ಶಾಸಕರಾದ ashok rai ಅವರು ನಾವು ಕಟ್ಟಡದ ಬೇಡಿಕೆಯನ್ನು ಅವರಿಗೆ ತಿಳಿಸಿದಾಗ ಅವರು ಕೂಡಲೇ ಅದಕ್ಕೆ ಸ್ಪಂದಿಸಿದ್ದಾರೆ. ಸರ್ಕಾರದಿಂದ 12 ಕೊಠಡಿಗಳ ಒಂದು ಕಟ್ಟಡವನ್ನೇ, ಅದು ಬಹುಶಃ ನಮ್ಮ uppinangady ಯ ಚರಿತ್ರೆಯಲ್ಲಿ ಪ್ರಥಮ ಅಂತೇಳಿ ಕಾಣ್ತದೆ. 12 ಕೊಠಡಿಗಳ ಒಂದು ಕಟ್ಟಡ ನಿರ್ಮಾಣ ಆಗಿರುವಂಥದ್ದು uppinangady ಯ ಚರಿತ್ರೆಯಲ್ಲಿ ನನಗೆ ತಿಳಿದಿರೋ ಮಟ್ಟಿಗೆ ಅದು ಪ್ರಥಮ. ಅದನ್ನು ಅವರು ಕಳೆದ ವರ್ಷ ಆರಂಭಿಸಿ ನಾವು ಅದನ್ನೊಂದು ಒಳ್ಳೆಯ ಕಾಂಟ್ರಾಕ್ಟರ್ ಕೂಡ ಅದನ್ನು ವಹಿಸಿಕೊಂಡಿದ್ದಾರೆ. ಕಟ್ಟಡದ ಕಾಮಗಾರಿಯನ್ನು ಆರಂಭ ಮಾಡಿ ನಾವು ಪ್ರಾಂಶುಪಾಲರಾಗಿರಲಿ, ಇಲ್ಲಿಯ ಉಪನ್ಯಾಸಕರಿರಲಿ, ನಮ್ಮ CDC ಸದಸ್ಯರೆಲ್ಲರೂ ಆಗಾಗ ಬಂದು ಈ ಕಟ್ಟಡದ ಕಾಮಗಾರಿಗಳನ್ನು ಗಮನಿಸ್ತಾ ಇದ್ದರು. ಅವರಿಗೆ ಪರೋಕ್ಷವಾಗಿ ಸಹಕಾರವನ್ನು ಕೂಡ ಕೊಡ್ತಾ ಇದ್ರು. ಅದರ ಪರಿಣಾಮವಾಗಿ ಈ ಕಟ್ಟಡ 8 ತಿಂಗಳಲ್ಲಿ ಪೂರ್ತಿಗೊಂಡಿದೆ.
ಇನ್ನೂ ಹೆಚ್ಚಿನ ಮಕ್ಕಳು ಈ ಶಾಲೆಗೆ ಸೇರ್ಪಡೆಗೊಳ್ಬಹುದು ಅಂತ ಹೇಳುವಂಥ ಒಂದು ನಿರೀಕ್ಷೆಯಲ್ಲಿ ನಾವಿದ್ದೇವೆ. ಆದರೆ ನಮಗೆ ಈಗ ಏನಾಗಿದೆ ಅಂತ ಹೇಳಿದರೆ, ನಮ್ಮ ಒಂದು ಬಹುಮುಖ್ಯ ಬೇಡಿಕೆ ಏನು ಅಂತ ಹೇಳುವಂಥದ್ದು, ನಮಗೆ ಇಲ್ಲಿ ಲೈಬ್ರರಿ ಕೂಡ ಹಾಗೆ ಒಂದು ಡಿಜಿಟಲ್ ಲೈಬ್ರರಿ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಬೇಕು ಅಂತ ಹೇಳುವಂಥದ್ದು ನಮ್ಮ ಒಂದು ಕನಸು. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ನಾವು ಶಾಸಕರ ಗಮನಕ್ಕೂ ಕೂಡ ಅದನ್ನು ತಂದು ಸರ್ಕಾರದಿಂದ ಅದನ್ನು ಕೂಡ ಸರ್ಕಾರದ ಆ ಒಂದು ಸಹಕಾರವನ್ನು ತಗೊಂಡು ಮಾಡಬೇಕು ಅಂತ ಹೇಳುವಂಥ ಒಂದು ಕನಸನ್ನು ಕೂಡ ಇಟ್ಟುಕೊಂಡಿದ್ದೇವೆ. ಇನ್ನು ನಮ್ಮ ಮುಖ್ಯವಾದ ಮತ್ತೊಂದು ಬೇಡಿಕೆ ಏನಂತ ಹೇಳಿದರೆ, ನಮಗೆ ಇಲ್ಲಿ ಒಂದು ಸಭಾಂಗಣ ಇಲ್ಲ, ಆಡಿಟೋರಿಯಂ. ಅದು ಇಷ್ಟು ಮಕ್ಕಳು, ಹೆಚ್ಚು ಕಮ್ಮಿ 800ರಿಂದ 1000 ಮಕ್ಕಳ ಒಂದು ನಿರೀಕ್ಷೆಯಲ್ಲಿರುವ ನಾವು ಈಗಾಗಲೇ 800 850 ಮಕ್ಕಳು ಇಲ್ಲಿ ಶಿಕ್ಷಣವನ್ನು ಪಡೀತಾ ಇದ್ದಾರೆ. ಆದರೆ ಇಲ್ಲಿ ಯಾವುದೇ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿದರೆ ಸಭಾಂಗಣ ಇಲ್ಲ. ನಾವು ಹೊರಗಡೆ ಬಿಸಿಲಿನಲ್ಲಿ ಮಾಡಬೇಕು, ಇಲ್ಲದಿದ್ದರೆ ಶಾಮಿಯಾನ ಏನಾದರೂ ವ್ಯವಸ್ಥೆ ಮಾಡಬೇಕು. ಅದು ಆರ್ಥಿಕವಾಗಿ ನಮಗೆ ಸರ್ಕಾರಿ ಶಾಲೆ ಆದ ಕಾರಣ ತುಂಬ ಖರ್ಚಿಗೆ ಭಾಳ ಕಷ್ಟ ಆಗ್ತದೆ. ಆದ್ದರಿಂದಾಗಿ ನಮಗೆ ಉಪ್ಪಿನಂಗಡಿಯಲ್ಲಿ ಸರ್ಕಾರಿ ಜೂನಿಯರ್ ಕಾಲೇಜಿನಲ್ಲಿ ಒಂದು ಒಳ್ಳೆಯ ಸಭಾಂಗಣವನ್ನು ಮಾಡಿದರೆ ಅದು ಕೇವಲ ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ಲ, ಈ ಉಪ್ಪಿನಂಗಡಿಯ ಊರಿನ ಜನರ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗಿರಲಿ, ಅದಕ್ಕೆ ಎಲ್ರಿಗೂ ಅವಕಾಶ ಆಗುವಂಥ ಒಂದು ಕ್ರೀಡಾಂಗಣವನ್ನು ಇಲ್ಲಿ ಮಾಡಬೇಕು ಅಂತ ಹೇಳುವಂಥದ್ದು ನಮ್ಮೊಂದು ಕನಸು. ಅದನ್ನು ನಾವು ಈಗಾಗಲೇ ಶಾಸಕರ ಗಮನಕ್ಕೂ ಸರ್ಕಾರದ ಗಮನಕ್ಕೂ ತಂದಿದ್ದೇವೆ. ಮುಂದಿನ ದಿನಗಳಲ್ಲಿ ನಾವು ಅಂಥ ಒಂದು ಎಲ್ಲ ನಮ್ಮ CD ಸದಸ್ಯರು, ಉಪನ್ಯಾಸಕ ವೃಂದದವರು, ನಮ್ಮ ಪ್ರಾಂಶುಪಾಲರು ಎಲ್ಲರೂ ಸೇರಿ ನಾವು ಇನ್ನೂ ಸರ್ಕಾರದ ಮೇಲೆ ಒತ್ತಡ ಹಾಕುವಂಥ ಒಂದು ಯೋಚನೆಯಲ್ಲಿದ್ದೇವೆ. ನಮ್ಮ ಆ ಒಂದು ಬೇಡಿಕೆ ಈಡೇರಿದರೆ ಬಹುತೇಕ ನಮ್ಮ uppinangady ಸರಕಾರಿ ಜೂನಿಯರ್ ಕಾಲೇಜಿನ ತಾತ್ಕಾಲಿಕವಾಗಿ ಈಗ ಇರುವಂಥ ಸಂಖ್ಯೆಗೆ ಅನುಗುಣವಾಗಿ ನಮ್ಮ ಬೇಡಿಕೆ ಈಡೇರಿದ ಹಾಗೆ ಕಾಣ್ತದೆ. ಮತ್ತು ನಮಗೆ ಈಗಾಗಲೇ ಕಟ್ಟಡ, ಹೊಸ ಕಟ್ಟಡ, ಆ ಹೊಸ ಕಟ್ಟಡಕ್ಕೆ ಹಳೆಯ ಬೆಂಚು ಡೆಸ್ಕ್ಗಳನ್ನು ಜೋಡಿಸಿಕೊಂಡು ಭಾಳ ಕಷ್ಟದಲ್ಲಿ ನಾವು ಈಗ ಸುಧಾರಿಸಿಕೊಂಡು ಹೋಗ್ತಾ ಇದ್ದೇವೆ. ಆದರೆ ಕೆಲವರ ಸಹಕಾರದಿಂದಾಗಿ ಅದನ್ನು ಕೂಡ ಕೆಲವನ್ನೆಲ್ಲ ನಾವು ಸಾಧ್ಯ ಇರುವ ಮಟ್ಟಿಗೆ ಸ್ವಲ್ಪ ಒಳ್ಳೆಯ ರೀತಿಯಲ್ಲಿ ಜೋಡಿಸಿದ್ದೇವೆ. ಆದರೂ ನಮಗೆ ಒಳ್ಳೆಯ ಬೆಂಚ್ ಡೆಸ್ಕ್ಗಳ ಬೇಡಿಕೆ ನಮಗೆ ಇದೆ. ಯಾಕೆಂತ ಹೇಳಿದರೆ ಒಂದು ಸುಂದರವಾದ, ಇಷ್ಟು ಸುಂದರವಾದ ಕಟ್ಟಡದಲ್ಲಿ ನಾವು ಹಳೆಯ ಬೆಂಚು ಡೆಸ್ಕ್ಗಳನ್ನು ಇಟ್ಟರೆ ಅದು ಅಷ್ಟು ಮ್ಯಾಚ್ ಆಗುವುದಿಲ್ಲ ಅದಕ್ಕೆ. ಆದ ಕಾರಣ ಹೊಸ ಬೆಂಚು ಡೆಸ್ಕ್ಗಳು ಸಿಕ್ಕಿದರೆ ಆ ಕಟ್ಟಡಕ್ಕೆ ಅದನ್ನು ನಮಗೆ ಉಪಯೋಗಿಸಬಹುದು ಅಂತ ಹೇಳುವಂಥ ಒಂದು ಯೋಚನೆಯಲ್ಲಿ ಕೂಡ ನಾವಿದ್ದೇವೆ. ಅದಕ್ಕೆ ದಾನಿಗಳನ್ನು ಕೂಡ ನಾವು ಸಂಪರ್ಕ ಮಾಡ್ತಾ ಇದ್ದೇವೆ. ಆದರೆ ಸರ್ಕಾರ ಕೂಡ ನಮಗೆ ಅದಕ್ಕೆ ಸಹಕಾರವನ್ನು ಕೊಟ್ಟರೆ ಅದನ್ನು ಇನ್ನಷ್ಟು ಉತ್ತಮ ರೀತಿಯಲ್ಲಿ ನಡೆಸಿಕೊಂಡು ಹೋಗ್ಬೋದು ಅಂತ ಹೇಳುವಂಥದ್ದು ನಮ್ಮ ಒಂದು ಬಯಕೆ. ಇನ್ನು ಈಗಾಗಲೇ ಸರ್ಕಾರದ ನಿಯಮದ ಹಾಗೆ ಈ ಎಕ್ಸಾಮ್ಗಳೆಲ್ಲ ನಡೆಯುವಾಗ ನಾವು ಪ್ರತಿ ತರಗತಿಗೆ ಕೂಡ CCTVಯನ್ನು ಅಳವಡಿಸಬೇಕು ಅಂತ ಹೇಳುವಂತಹ ಆದೇಶ ಇದೆ. ನಾವು ಈಗ ಏನು ಮಾಡ್ತೇವೆ ಅಂತ ಹೇಳಿದರೆ, ಬಾಡಿಗೆಗೆ ತಂದು ಆ ಬಾಡಿಗೆಯಲ್ಲಿ CCTVಯನ್ನು ಅಳವಡಿಸೋದ್ರ ಮೂಲಕ ಮಕ್ಕಳ ಎಕ್ಸಾಮ್ಗಳನ್ನೆಲ್ಲ ನಡೆಸ್ತಾ ಇದೆ. ಅದು ಕೂಡ ಬಹಳ ಕಷ್ಟ ಆಗ್ತದೆ ನಮಗೆ. ಆದ್ದರಿಂದಾಗಿ ಶಾಶ್ವತವಾಗಿ ಇಲ್ಲಿಗೆ CCTVಯನ್ನು ಕೂಡ ಒಂದು ಕೊಡುವಂಥ ವ್ಯವಸ್ಥೆ ಆಗಬೇಕು. ಅದನ್ನು ಕೂಡ ನಾವು ನಮ್ಮ CDC ಸದಸ್ಯರು ಮತ್ತು ಇಲ್ಲಿನ ಉಪನ್ಯಾಸಕ ವೃಂದದವರು, ನಮ್ಮ ಪ್ರಾಂಶುಪಾಲರೆಲ್ಲ ಸೇರಿ ನಾವು ಊರವರ ಸಹಕಾರವನ್ನು ಕೇಳ್ತಾ ಇದ್ದೇವೆ. ಆದರೆ ಸರ್ಕಾರದಿಂದ ಅದು ಬಂದರೆ ನಮಗೆ ಇನ್ನೂ ಸ್ವಲ್ಪ ಸುಲಭ ಆಗ್ತದೆ ಅಂತ ಹೇಳುವಂಥದ್ದು ಬೇಡಿಕೆ, ಅದು ಕೂಡ ನಮ್ಮದು CCTVಯ ಬೇಡಿಕೆ ಕೂಡ ನಮ್ಮದುಂಟು.
ಈ ಎಲ್ಲ ಕೆಲಸ ಕಾರ್ಯಗಳಿಗೆ ಶೈಕ್ಷಣಿಕ ಪ್ರೇಮಿಗಳ ಸಹಕಾರದ ಅಗತ್ಯವಿದೆ. ಹಾಗಾದಾಗ ಈ ಕಾಲೇಜು ಇನ್ನಷ್ಟು ಅಭಿವೃದ್ಧಿ ಹೊಂದಿ ಹಲವರ ಬಾಳಿಗೆ ಜ್ಞಾನದ ಬೆಳಕಾಗಲಿದೆ. ದೀಪಕ್ ಕುಮಾರ್ ಮತ್ತು ಕಾರ್ತಿಕ್ ಜೊತೆಗೆ ಗೌತಮ್ ಶೆಟ್ಟಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಪ್ರೀತಿಯ ಸಂಕೇತ, ಅಳಿಯದ ಸಂಬಂಧ, ನಗುವಿನ ಸೌಂದರ್ಯ, ಇದು ಸ್ನೇಹದ ಬಾಂಧವ್ಯ. ಒಲವಿನ ಪ್ರತಿಧ್ವನಿ ತಂದಿದೆ ಸಂತಸ, ಚಿನ್ನದ ಪ್ರತಿಹನಿ ತಂದಿದೆ ಸಂಭ್ರಮ. ಮುಳಿಯ ಜ್ಯುವೆಲ್ಸ್, ಕಣ ಕಣದಲ್ಲೂ ಆನಂದ. ಮುಳಿಯ ಜ್ಯುವೆಲ್ಸ್, ಕಣ ಕಣದಲ್ಲೂ ಸೌಂದರ್ಯ. ಮುಳಿಯ ಜ್ಯುವೆಲ್ಸ್, ಕಣ ಕಣದಲ್ಲೂ ಆನಂದ. ಮುಳಿಯ ಜ್ಯುವೆಲ್ಸ್, ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.